ಎಲ್ಲರಿಗೂ ನಮಸ್ಕಾರ, ನಮ್ಮ DVS YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಸ್ಪೆಷಲ್ ಆಗಿ ಕುರ್ಲುಂಡೆ ಮಾಡ್ತಿದ್ದೇವೆ. ಯಾವ ರೀತಿ ಮಾಡುದಂತ ನಾವು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸ್ತಿದ್ದೇವೆ. ಈ ವಿಡಿಯೋ ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಈ ರೆಸಿಪಿ ಉಂಟಲ್ವ, ಭಾರಿ ಸುಲಭ ಮಾಡಲಿಕ್ಕೆ, ಸ್ವಲ್ಪ ಸಮಯದಲ್ಲಿ ಮಾಡ್ಬೋದು ಮತ್ತು ತುಂಬ ಸುಲಭ. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನಾಗ ಬೇಕಾಗಿರೋದಿಲ್ಲ. ಈ ರೀತಿ ಮಾಡಿ ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ. ಈಗ ಬೇರೆ ಮಕ್ಕಳೆಲ್ಲ ದಸರಾ ರಜೆಯಲ್ಲಿದ್ದಾರಲ್ವ, ಈ ರೀತಿ ಮಾಡಿಕೊಡಿ, ತುಂಬ ಇಷ್ಟಪಡ್ತಾರೆ. ನೋಡಿ, ಈಗ ನಾವಿಲ್ಲಿ ಮೊದಲಿಗೆ ಒಂದು ಪಾತ್ರೆಯಲ್ಲಿ ಕುರ್ಲುಂಟಲ್ವ ಅದನ್ನು ಫ್ರೈ ಮಾಡ್ತಾ ಇದ್ದೇವೆ. ಈ ಕುರ್ಲಿಗೆ ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ, ಹಾಗಾಗಿ ನಾನಿಲ್ಲಿ ಹೆಸರು ಹೇಳ್ತಿಲ್ಲ. ನಾವು ತುಳುವಲ್ಲಿ ಕುರ್ಲು ಅಂತ ಹೇಳ್ತಿದ್ದೇವೆ. ಸೊ ಅದೇ ಹೆಸರನ್ನು ನಾನಿಲ್ಲಿ ಹೇಳ್ತಿದ್ದೇನೆ. ನೋಡಿ, ಈ ರೀತಿ ಸ್ವಲ್ಪ ಫ್ರೈ ಮಾಡಿ, ಜಾಸ್ತಿ ಏನಲ್ಲ, ಸ್ವಲ್ಪ ಸ್ವಲ್ಪ ರೋಸ್ಟ್ ಆಗಲಿ ಅಂತ ಅಷ್ಟೇ. ನಿಧಾನವಾಗಿ ಫ್ರೈ ಮಾಡಿದರೆ ಆಯಿತು. ನೋಡಿ, ಈ ರೀತಿ. ಈಗ ಒಂದು ಬಾಣಲೆಯನ್ನು ಬಿಸಿ ಆಗಲಿಕ್ಕೆ ಇಟ್ಟಿದ್ದೇವೆ. ಈಗ ಅದಕ್ಕೆ ಒಂದು ಕಪ್ಪಾಗುವಷ್ಟು ಬೆಲ್ಲ ಹಾಕ್ತಿದ್ದೇವೆ. ಬೆಲ್ಲ ನೀರಾಗಬೇಕು ನೋಡಿ, ಈ ರೀತಿ. ನೀರೆಲ್ಲ ಹಾಕಲಿಕ್ಕಿಲ್ಲ, ಅದು ಅದಾಗೆ ಬೆಲ್ಲ ನೀರು ಬಿಡ್ತದೆ ನೋಡಿ. ಬಿಸಿಗೆ ಪಾಕ ಆಗಬೇಕು ನೋಡಿ, ಈ ರೀತಿ. ನೋಡಿ, ಈಗ ಪಾಕ ಆಯಿತು ನೋಡಿ. ಈ ರೀತಿ ನಿಧಾನವಾಗಿ ಪಾಕ ಮಾಡಿದರೆ ಆಯಿತು. ಇದಕ್ಕೇನು ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ, ಬೇಗ ಆಗ್ತದೆ ನೋಡಿ. ಈಗ ಸರಿಯಾಗಿ ಪಾಕ ಬಂದಿದೆ ನೋಡಿ. ಇನ್ನು ಸ್ವಲ್ಪ ಬಿಸಿ ಆದರೆ ಸಾಕು. ಇಲ್ಲಿ ನಾವು ಸ್ವಲ್ಪ ನೀರು ಆ್ಯಡ್ ಮಾಡ್ತಿದ್ದೇವೆ, ಜಾಸ್ತಿ ಅಲ್ಲ, ಸ್ವಲ್ಪ. ಪಾಕ ಆದ ನಂತರ ಆ್ಯಡ್ ಮಾಡಿದ್ದು ನೋಡಿ. ಸ್ವಲ್ಪ ನೀರಾಗಲಿ ಅಂತ ನೀರು ಆ್ಯಡ್ ಮಾಡಿದ್ದೇವೆ ನೋಡಿ. ಗಂಟು ಎಲ್ಲ ಇರಬಾರ್ದು, ಎಲ್ಲ ನೀರಾಗಬೇಕು ನೋಡಿ. ನೋಡಿ, ಈಗ ನೋಡಿ ಸರಿಯಾಯಿತು, ಎಲ್ಲ ನೀರಾಯಿತು ನೋಡಿ. ನೋಡಿ, ಇಷ್ಟಾದರೆ ಸಾಕು. ಈಗ ನಾವು ಈ ಪಾಕಕ್ಕೆ ಕುರ್ಲನ್ನು ಹಾಕಿದರೆ ಆಯಿತು ನೋಡಿ. ನಿಧಾನವಾಗಿ ಹಾಕ್ತಿದ್ದೇನೆ, ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿ. ಇಲ್ಲಿ ನಾವೊಂದು 1.5 ಕಪ್ಪಾಗುವಷ್ಟು ಕುರ್ಲು ತಗೊಂಡಿದ್ದೇವೆ ನೋಡಿ. ಈ ಥರ ಮಿಕ್ಸ್ ಮಾಡಿದರೆ ಆಯಿತು. ಇದಕ್ಕೆ ನೀವು ಪರಿಮಳಕ್ಕೆ ಏಲಕ್ಕಿ ಹಾಕ್ಬೋದು, ಆಪ್ಷನಲ್, ಬೇಕಿದ್ದರೆ ಹಾಕ್ಬೋದು, ಇಲ್ಲದಿದ್ದರೆ ಬೇಡ. ನಾವಿಲ್ಲಿ ಸ್ವಲ್ಪ ಹಾಕಿದ್ದೇವೆ ನೋಡಿ. ಈ ರೀತಿ ಮಿಕ್ಸ್ ಆದರೆ ಆಯಿತು. ಎಲ್ಲ ಸರಿಯಾಗಿ ಒಮ್ಮೆ ಮಿಕ್ಸ್ ಆಗಬೇಕು ನಿಧಾನವಾಗಿ. ಮತ್ತು ವಿಡಿಯೋ ತುಂಬ ಜನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ಸಬ್ಸ್ಕ್ರೈಬ್ ಮಾಡಿ ಆದಷ್ಟು ವಿಡಿಯೋ ನೋಡಿ. ನೆಕ್ಸ್ಟ್ ನಮ್ಮದು ವ್ಲಾಗ್ ಎಲ್ಲ ಬರಲಿಕ್ಕಿದೆ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ.
ನೋಡಿ, ಈಗೆಲ್ಲ ಮಿಕ್ಸ್ ಆಯಿತು. ಈಗ ಇದಕ್ಕೆ ಎಂಡಿಗೆ ಸ್ವಲ್ಪ ತುಪ್ಪ ಹಾಕಿದರೆ ಆಯಿತು. ತುಪ್ಪನೂ ಆಪ್ಷನಲ್, ಬೇಕಿದ್ದರೆ ಹಾಕ್ಬೋದು, ಇಲ್ಲದಿದ್ದರೆ ಬೇಡ. ನಾವಿಲ್ಲಿ 1 ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿದ್ದೇವೆ. ನೋಡಿ, ಈ ರೀತಿ ಮಿಕ್ಸ್ ಆದರೆ ಆಯಿತು. ನೋಡಿ, ನೋಡುವಾಗಲೇ ಕಲರ್ಫುಲ್ಲಾಗಿ ಬಂದಿದೆ ನೋಡಿ. ಈಗ ನೋಡಿ, ಸರಿಯಾಯಿತು. ಈಗ ನಾವು ಗ್ಯಾಸಿಂದ ತೆಗ್ದಿದ್ದೇವೆ. ಈಗ ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ಉಂಡೆ ಕಟ್ಟಿದರೆ ಆಯಿತು. ನೋಡಿ, ಯಾವ ರೀತಿ ಅಂತ ನಾವಿಲ್ಲಿ ತೋರಿಸ್ತಿದ್ದೇವೆ. ನಿಧಾನವಾಗಿ ಸ್ವಲ್ಪ ಬಿಸಿ ಇರುವಾಗಲೇ ಈ ರೀತಿ ಉಂಡೆ ಕಟ್ಟಬೇಕು. ನೋಡಿ, ಅದು ಗಟ್ಟಿಯಾಗಿ ಕೂತ್ಕೊಳ್ತದೆ. ನಿಧಾನವಾಗಿ ಈ ರೀತಿ ಮಾಡಿ, ಬಿಸಿ ಇರುವಾಗಲೇ ಮಾಡಬೇಕು. ತಣ್ಣಗಾದರೆ ಅದು ಗಟ್ಟಿ ಆಗ್ತದೆ ಇದಕ್ಕೆ. ಆಯ್ತು. ತುಂಬ ಸುಲಭ ಇದು. ಹೊರಗಡೆಯಿಂದ ತಂದು ಮಕ್ಕಳಿಗೆ ಕೊಡೋದಕ್ಕಿಂತ ನಾವೇ ಈ ರೀತಿ ಮನೆಯಲ್ಲಿ ಪ್ರಿಪೇರ್ ಮಾಡಿದರೆ ತುಂಬ ಒಳ್ಳೆಯದು ನೋಡಿ. ಎಷ್ಟಾಯ್ತಂತ ನಾವಿಲ್ಲಿ ತೋರಿಸ್ತಿದ್ದೇವೆ. 1.5 ಕಪ್ಪಲ್ಲಿ ಕಪ್ಪಷ್ಟು ನಾವು ಕುರ್ಲು ತಗೊಂಡಿದ್ದಿಲ್ಲಿ. ಈಗ ನೋಡಿ, ನಮ್ಮದೆಲ್ಲ ಕುರ್ಲು ಉಂಡೆ ಮಾಡಿ ಆಯಿತು. ನೋಡಿ, ಎಷ್ಟಾಗಿದೆ ಅಂತ ನಿಮಗೆ ತೋರಿಸ್ತಿದ್ದೇವೆ. ನೋಡಿ, ಇಷ್ಟಾಗಿದೆ. ಫೈನಲ್ ಆಗಿ ಯಾವ ರೀತಿ ಬಂದಿದೆ ಅಂತ ನೋಡಿ. ನೀವು ಟ್ರೈ ಮಾಡಿ, ಹೇಗಾಯ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ನಮ್ಮ ದಸರಾ ವ್ಲಾಗ್ ಬರ್ತದೆ. ಆದಷ್ಟು ನೋಡಿ, ಶೇರ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ ನಮಗೆ. ಕುಕ್ಕಿಂಗ್ ಮಾತ್ರ ಅಲ್ಲ, ವ್ಲಾಗ್ ಬರಲಿಕ್ಕಿದೆ, ಅನ್ಬಾಕ್ಸಿಂಗ್ ವಿಡಿಯೋ ಎಲ್ಲ ಬರಲಿಕ್ಕಿದೆ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಇನ್ನು ಮುಂದೆ ನಮ್ಮ ಕುರ್ಲುಂಡೆ ಹೇಗಾಯ್ತು ಅಂತ ನಮ್ಮ ಆಂಟಿ ಮಗ ಮನ್ವಿತ್ ಹೇಳ್ತಾನೆ.
ಯಮ್ಮಿ, ಟೇಸ್ಟ್ ಆಗಿ ಬಂದಿದೆ.